ಕಡಲೆ ಬೆಂಬಲ ಬೆಲೆ ಒಂಬತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸುವಂತೆ ರಾಜ್ಯ ರೈತ ಸಂಘದಿಂದ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ಮಾರುಕಟ್ಟೆಯಲ್ಲಿ ಕಳೆದ ತಿಂಗಳ ಕಡಲೆ ಬೆಲೆ ಆರು ಸಾವಿರದ ಎಂಟುನೂರ ಆರು ಸಾವಿರದ ಒಂಬತ್ತು ರೂಪಾಯಿಗೆ ಮಾರಾಟವಾಗ್ತಾ ಇತ್ತು ಈಗ ಕೇಂದ್ರ ಸರ್ಕಾರ ಖಾಸಗಿ ಮಾರುಕಟ್ಟೆಯಲ್ಲಿ ಹಾಗೂ ಹಳ್ಳಿಗಳಲ್ಲಿ ದಲ್ಲಾಳಿಗಳು ಖರೀದಿಸುವ ಬೆಲೆಕ್ಕಿಂತ ಕಡಿಮೆ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಅಂದ್ರೆ ಐದು ಸಾವಿರದ ಆರ್ನೂರ ಐವತ್ತು ರೂಪಾಯಿಗೆ ಕಡಿಮೆ ಬೆಲೆಯನ್ನು ಘೋಷಣೆ ಮಾಡಿ ಈ ಸರ್ಕಾರದ ಮುಖ್ಯಮಂತ್ರಿಗಳು ಸ್ಥಳೀಯ ಜನಪ್ರತಿನಿಧಿಗಳು ರಾಜ್ಯದ ಅನ್ನದಾತರಿಗೆ ಅನ್ಯಾಯವನ್ನು ಮಾಡ್ತಿದ್ದಾರೆ ಇದು ರಾಜ್ಯದ ರೈತರು ಬೆಳೆದ ಯಾವುದೇ ಬೆಳೆಗಳಾದರೂ ಕೂಡ ಯಾವಾಗಲೂ ಮಾರುಕಟ್ಟೆಯಲ್ಲಿ ಖರೀದಿಸುವ ಬೆಲೆಕ್ಕಿಂತ ಹೆಚ್ಚಿನ ಬೆಲೆಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರದಲ್ಲಿ ಆಗಬೇಕಿತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಬೆಲೆ ಹೆಚ್ಚಳ ಆಗಿಲ್ಲ ಕೇಂದ್ರ ಸರ್ಕಾರ ರೈತರ ಕಡಲೆಯನ್ನ ಖರೀದಿಸಬೇಕು ಅಂತ ಕಾನೂನಲ್ಲಿದ್ರು ಕೂಡ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇದನ್ನ ಮಾಡಬೇಕಿತ್ತು ಅದು ಕೂಡ ಅದನ್ನ ಮಾಡಿಲ್ಲ ಇವರಿಗೆ ಗೊತ್ತಿದ್ದು ಗೊತ್ತಿಲ್ಲದಂತೆ ರಾಜ್ಯದ ರೈತರಿಗೆ ಅನ್ಯಾಯ ಮಾಡಿರುವ ಈ ಸರ್ಕಾರವನ್ನ ರೈತರು ಹೇಗೆ ನಂಬಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಲಾಯಿತು ಈ ವೇಳೆಯಲ್ಲಿ ಕೇಂದ್ರ ಸರ್ಕಾರ ಕಡಿಮೆ ಮಾಡಿರುವ ಬೆಲೆಯನ್ನು ರದ್ದುಗೊಳಿಸಿ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಘೋಷಣೆ ಮಾಡಿ ರೈತರ ಕಡಲೆ ಕಾಳನ್ನು ಶೀಘ್ರದಲ್ಲಿ ಖರೀದಿಸುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಒತ್ತಾಯಿಸಿ ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮೇಶ್ವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಈ ಮನವಿ ಸ್ವೀಕರಿಸಿದ ಅಪರ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮೇಶ್ವರ ಅವರು ಈ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ರಾಜಶೇಖರ ಕಟ್ಟಿ ಬಸವರಾಜ ಯೋಗಪ್ಪನವರ್ ಈರಣ್ಣ ಮರಡಿ ಬಸವರಾಜ ಮೇಟಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಪಂಚಯ್ಯ ಹಿರೇಮಠ ರಾಷ್ಟಕ್ರಾಂತಿ ನ್ಯೂಸ್ ಕೊಪ್ಪಳ ನಾವು ಈ ರೈತರು ಇವತ್ತು ಕಡಲೆ ಬೆಳೆದಾರೆ ಬೆಳೆದ್ರೂ ಬೆಂಬಲ ಬೆಲೆ ಸರ್ಕಾರ ತೆರೆದಿಲ್ಲ ಈಗ ಬೆಂಬಲ ಬೆಲೆ ಘೋಷಣೆ ಶೀಘ್ರದಲ್ಲಿ ಹತ್ತು ಸಾವಿರ ರೂಪಾಯ್ಗೆ ಒಂದು ಕ್ವಿಂಟಲ್ ಅಂತಾಗ ಶೀಘ್ರದಲ್ಲಿ ತೆರಿಬೇಕಂತಂದು ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಮಾನ್ಯ ರಾಯರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದ್ವಿ ಅದೇ ಥರನಾಗಿ ಇವತ್ತು ಋಣದ ಕಾರ್ಯಕ್ರಮ ಬಂದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಬಂದಾಗ ಮುಖ್ಯಮಂತ್ರಿಯೂ ನೇರವಾಗಿ ಕಡಲೆ ಬೆಂಬಲ ಬೆಲೆ ತೆರಿಬೇಕಂದ್ರೆ ಅವ್ರಿಗೂ ಕೂಡ ಸಲ್ಲಿಸಿದ್ವಿ ಅದೇ ಥರನಾಗಿ ಇವತ್ತು ನಾವು ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿ ಅವರಿಗೆ ಮತ್ತೊಂದು ಮನವಿಯನ್ನು ಇವತ್ತು ನಾವು ಅಪಾರ ಜಿಲ್ಲಾಧಿಕಾರಿಗೆ ನಾವು ಸಲ್ಲಿಸಿದ್ದೀವಿ ಇವತ್ತು ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಅನ್ಯಾಯ ಮಾಡಿದೆ ಯಾಕೆ ಅನ್ಯಾಯ ಮಾಡಿದೆ ಅಂದರೆ ಇವತ್ತು ನಮಗೆ ಎಷ್ಟು ಇವತ್ತು ಮಾರ್ಕೆಟಿನಲ್ಲಿ ಆರು ಸಾವಿರದ ಕಳೆದ ತಿಂಗಳ ಆರು ಸಾವಿರದ ಒಂಬೈನೂರು ಎಂಟುನೂರು ಅಂತ ಮಾರ್ಕೆಟ್ನಲ್ಲಿ ಮಾರೈತಿ ಈ ಕೇಂದ್ರ ಸರ್ಕಾರ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ಮಾಡಿ ರೈತರಿಗೆ ಅನ್ಯಾಯ ಮಾಡೈತಿ ಈಗ ಅದನ್ನು ರದ್ದುಗೊಳಿಸ್ಬೇಕು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ರದ್ದುಗೊಳಿಸಿ ಇವತ್ತು ಮಾರ್ಕೆಟಿನಲ್ಲಿ ಏನು ಕಳೆದ ತಿಂಗಳ ಬೆಲೆ ಬೆಳೀತು ಮಾರ್ಕೆಟ್ನಲ್ಲಿ ಮಾರಿತು ಇವತ್ತು ಅದನ್ನು ಆರು ಸಾವಿರದ ಎಂಟುನೂರ ಒಂಬೈನೂರು ಮರೀತು ಅದಕ್ಕಿಂತ ಒಂದು ಸಾವಿರ ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿ ಇವತ್ತು ಒಂದು ಎಂಟು ಸಾವಿರ ಇಲ್ಲ ಒಂಬತ್ತು ಸಾವಿರ ರೂಪಾಯಿ ಅಂತ ಒಂದು ಕ್ವಿಂಟಾಲಿಗೆ ಮಾಡಿ ಒಬ್ಬ ರೈತರಿಂದ ಇಪ್ಪತ್ತೈದರಿಂದ ಇಪ್ಪತ್ತೈದು ಕ್ವಿಂಟಲ್ ಖರೀದಿಸಿ ಈ ತಿಂಗಳೊಳಗೆ ನಮ್ಗೆ ರೈತರಿಗೆ ವಾರದೊಳಗೆ ಒಂದು ಕಾಗದ ಪತ್ರ ತೊಗೊಂಡು ರೈತ್ರಿಗೆ ಖರೀದಿ ಕೇಂದ್ರ ಶೀಘ್ರದಲ್ಲಿ ಅಂದು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಈ ಮೂಲಕ ನಾವು ಮನೆ ಮಾಡ್ತೀವಿ ಅಡ್ಡಿ ಬೆಲೆ ಭಾಳ ಕಡಿಮೆ ಇರುತ್ತೆ ಸರ್ ಅದು ಐದು ಸಾವಿರದ ಆರ್ನೂರಂಗ ಬೆಂಬಲ ಬೆಲೆಗೆ ತೊಗೊಂಡ್ರಿ ಈಗ ಹೊರಗೆ ಐದು ಸಾವಿರದ ಆರ್ನೂರು ಮುನ್ನೂರಂಗೆ ಹೊರಗೆ ತಗೊಳಕತ್ತಿ ಸರ ಈಗ ಓದ್ ತಿಂಗ್ಳ ಆರು ಸಾವಿರದ ಒಂಬೈನೂರ ಹಂಗೆ ಇತ್ತು ಈಗ ಐದು ಸಾವಿರದ ಆರ್ನೂರು ಮಾಡಿರಿ ಬೆಂಬಲ ಬೆಲೆ ಭಾಳ ಕನಿಷ್ಠ ಆಯ್ತು ಸರ್ ಇದು ನಮಗೆ ಬೀಜ ಕೊಡ್ಬೇಕಾದ್ರೆ ರೈತರಿಗೆ ಬೀಜ ಕೊಡಬೇಕಾದ್ರೆ ಆ ಏಳು ಸಾವಿರದ ಏಳ್ನೂರಿಂದ ಎಂಟು ಸಾವಿರ ಮಾಡ ಬೀಜ ಕೊಟ್ಟ್ರಿ ಈಗ ಮತ್ತೆ ನಮಗೆ ಮಾರ್ಕೆಟ್ಗೆ ಕಳಿಸ್ಬೇಕಾದ್ರೆ ಹೆಂಗೆ ಮಾಡ್ಕೊಳ್ರಿ ನಾವು ರೈತರು ಉಳಿದ ಐದು ಸಾವಿರದ ಆರ್ನೂರ್ ಮಾಡ್ಕೋತೀ ಎಂಟರಿಂದ ಒಂಬತ್ತು ಸಾವಿರ ಮಾರ್ಕೆಟ್ ರೇಟ್ ಉಳಿತಾರ ಅವ್ರಾಗ ಈ ಸಲ ಬಳಿ ಜಾಸ್ತಿ ಆಗಿ ಬಳಿ ಕಡಿಮೆ ಆಗೈತಿ ಮಾಲು ಇಲ್ಲ ಎಂಟರಿಂದ ಮಾಡ್ಬೇಕ್ರಿ ಮಾರ್ಕೆಟ್ ಬೆಲೆನ ಐದ್ ಸಾವಿರದ ಬೆಂಬಲ ಬೆಲೆ ತೆಗಿಬೇಕು ಕೇಂದ್ರ ಸರ್ಕಾರ ಸಾಕಷ್ಟು ಬರೀ ಅದನ್ನ ಕಡ್ಲಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಇಲ್ಲಿ ರಾಜ್ಯ ಸರ್ಕಾರದವ್ರು ಒಟ್ಟ ಅದನ್ನ ತಯಾರಿದೆ ಕಣ್ಣು ಮುಚ್ಚಿ ಕುಂತಾರೆ ಯಾವಾಗ ಕಡ್ಲಿ ಯಾರು ಮರದ ರೈತ ಮಾರಿ ಮಾರಿರ್ತಾನ ಆ ಬಳಕೆ ಇವರು ಅದನ್ನು ಕಡ್ಲಿ ಬೆಂಬಲ ಬೆಲೆ ಮಾಡೋಕ್ಕೆ ಓಡ್ಯಾಡ್ತಾರೆ ಹೊರತು ಮೊದಲ ಮಾಡಿ ರೈತರಿಗೆ ಅನುಕೂಲ ಮಾಡುವಂಥ ಮಾಡುವಂಥ ಸರ್ಕಾರನ ಹುಟ್ಟು ಇಲ್ಲಿ ಈಗ ನೋಡಿರಿ ಎಲ್ಲ ಕಡಲೆ ಬಂದವು ಮನೆ ಇಡ ಕುಂದ್ರದಾಗೈತಿವಿ ಅಡ್ಡಿ ತೆಗಿ ವ್ಯಾಪಾರಸ್ತ್ರ ಅಂತ ಕೇಳ್ತಾರೆ ಹಂಗೆ ಅಡ್ಡಿ ತೆಗಿ ಕೊಟ್ಟುಬಿಡೋದು ಅಂಥ ಪರಿಸ್ಥಿತಿ ರೈತರಿಗೆ ಮಾತಿ ಶೀಘ್ರ ಬೆಂಬಲ ಬೆಲೆ ತೆಗಿಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ નંબરસર બસોરાજ યુવાપર રત્ન વર્તાય સમજ્યા તાલુકા અધ્યક્ષ કુંદવળ